ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Nethra Layers in Life. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ವಿಡಿಯೋನ. ಸೊ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಇದು Satyanarayana Pooja ಮಾಡಿಸೋ ದಿನದ ವ್ಲಾಗ್ ಆಗಿರುತ್ತೆ. ನೋಡಿ, ಬೆಳಗ್ಗೆನೇ ಎದ್ದು ಎಲ್ಲ ಫ್ರೆಶ್ ಅಪ್ ಆಗಿದ್ವಿ. ಒಂದು ಕಡೆ ಅಡುಗೆ ಪ್ರಿಪೇರ್ ಮಾಡ್ತಿದ್ರು, ನಮ್ಮಮ್ಮ ಕೂಡ ಸ್ನಾನ ಮಾಡಿ ರೆಡಿ ಆಗಿದ್ರು. ಇವ್ರು ನೋಡಿ ನಮ್ಮ ಚಿಕ್ಕಪ್ಪ, ಅವರು ಒಂಬತ್ತು ಥರದ ಪತ್ರೆ ಎಲ್ಲ ತರಕ್ಕೆ ಹೇಳಿದರು. ಸೊ ಅದನ್ನೆಲ್ಲ ರೆಡಿ ಮಾಡ್ತಾಯಿದ್ರು. ಇಲ್ಲಿ ನಮ್ಮ ಆಂಟಿ ಇದಿರು ಎಲ್ಲರೂ ಸೇರಿ ಅಡುಗೆ ಮಾಡ್ತಾಯಿದ್ರು. ಯಾಕಂದರೆ ಒಂದು ಮೂವತ್ತು ನಲ್ವತ್ತು ಜನ ಊಟಕ್ಕೆ ಬರೋರಿದ್ದರು. ಸೊ ನಾವು ಕ್ಯಾಟ್ರಿಂಗ್ ಏನೂ ಹೇಳಿರಲಿಲ್ಲ, ಮನೆಯಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ವಿ. ಸೊ ಅಷ್ಟರಲ್ಲಿ ಅರ್ಚಕರು ಕೂಡ ಬಂದರು. ಅವ್ರು ಕೇಳಿದ್ದೆಲ್ಲ ಅಲ್ಲಿ ಅಪ್ಪಾಜಿ ಮತ್ತು ಚಿಕ್ಕಪ್ಪ ಎಲ್ಲ ನೋಡ್ಕೋತಾ ಇದ್ರು. ನನಗೆ ಹಾಗೆ ದೇವ್ರ ಮನೆಯೆಲ್ಲ ರೆಡಿ ಮಾಡಿಬಿಡು ಅಂತ ಹೇಳಿದ್ರು. ಸೊ ನಾನು ದೇವ್ರ ಮನೆಗೆಲ್ಲ ಒರೆಸಿ ಇಟ್ಟಿದ್ರು ನಮ್ಮಮ್ಮ ನೆನ್ನೆನೆ. ಸೊ ಇವತ್ತೆಲ್ಲ ಫೋಟೋ ಎಲ್ಲ ಕ್ಲೀನ್ ಮಾಡಿಕೊಂಡು ಹೂವೆಲ್ಲ ಇಟ್ಟು ದೇವ್ರ ಮನೆ ರೆಡಿ ಮಾಡಿಕೊಂಡೆ. ಸೊ ಹೀಗೆ ಕಾಣಿಸ್ತಿತ್ತು. ಆಮೇಲೆ ಇಲ್ಲಿ ಹೂವು, ಬಾಳೆಹಣ್ಣು ಎಲ್ಲ ತುಂಬ ಪ್ರಮಾಣದಲ್ಲಿ ಬೇಕಿತ್ತು. ನಾವು ಫಸ್ಟ್ ಟೈಮ್ ಮಾಡಿಸಿದ್ದು Satyanarayana Pooja. ನಮ್ಗೆ ಅಷ್ಟಾಗಿ ಗೊತ್ತಿರಲಿಲ್ಲ. ನಮ್ಮ ಅಪ್ಪಾಜಿ ತುಂಬ ದಿನದಿಂದ ಹೇಳ್ತಾಯಿದ್ರು ನಮ್ಮ ಮನೇಲೂ Satyanarayana Pooja ಮಾಡಿಸ್ಬೇಕು ಅಂತ. ಬಟ್ ಅದ್ರ ಬಗ್ಗೆ ನಮಗೇನೂ ಗೊತ್ತಿರಲಿಲ್ಲ. ಸೊ ಎಲ್ಲ ಕೇಳಿ ಸರಿಯಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಆಮೇಲೆ ಸಜ್ಜಿಗೆ ಮಾಡೋಕ್ಕೆ ಹೇಳಿದರು. ನೋಡಿ, ನಾನು ಸಜ್ಜಿಗೆ ಮಾಡ್ತಾಯಿದ್ದೆ. ಸೊ ಫಸ್ಟ್ ಟೈಮ್ ಮಾಡಿದ್ದು, ಚೆನ್ನಾಗಿ ಬಂದಿತ್ತು. ನಾವು ದೇವ್ರ ಮನೆಯೆಲ್ಲ ಈ ಥರ ಅಲಂಕಾರ ಮಾಡಿದ್ದೆ. ಸೊ ಇವ್ರು ಎಷ್ಟು ಬೇಗ ರೆಡಿ ಮಾಡಿಕೊಂಡ್ರು ಪೂಜೆಗೆ ಅಂದರೆ, ಸೊ ನಾವು ಯಾವುದಾದ್ರೂ ಹಬ್ಬದಲ್ಲಿ ದೇವ್ರಿಗೆ ಸೀರೆ ಉಡಿಸ್ಬೇಕಾದ್ರೆ ಒಂದು ದಿನ ಎಲ್ಲ ತೊಗೋತೀವಿ. ಬಟ್ ಇವರು ಎಷ್ಟು ಬೇಗ ಸೀರೆ ಎಲ್ಲ ಉಡ್ಸ್ಬಿಟ್ಟು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು ಅಂದರೆ ತುಂಬಾ ಖುಷಿ ಆಯಿತು ನೋಡೋದಕ್ಕೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಬಟ್ ಕಾರ್ತಿಕ ಮಾಸ ಆಗಿರೋದ್ರಿಂದ ಹೂವಿನ ರೇಟ್ ತುಂಬ ಜಾಸ್ತಿ ಇತ್ತು ತುಮಕೂರು ಮಾರ್ಕೆಟಲ್ಲಿ ಅಂತ ಅಪ್ಪ ಹೇಳ್ತಾಯಿದ್ರು. ಸೊ ನಾವು ಎಷ್ಟು ಅವರು ಹೂವು ಹೇಳಿದ್ರು ಅಷ್ಟೇ ತೊಗೊಂಬಂದಿದ್ವಿ. ಇವ್ರು ನೋಡಿ, ಇವರು M S C lecturer, retired ಆಗಿದೆ. ಬಟ್ ಅಷ್ಟು ಸ್ವಲ್ಪನೂ ಆ ಥರ ಎಲ್ಲ ಏನಿಲ್ಲ, ತುಂಬ ನಮ್ಮ ಜೊತೆ ಎಲ್ಲ ಚೆನ್ನಾಗಿರ್ತಾರೆ, ನಮ್ಮ ಪಕ್ಕದೂರವರೇ. ಸೊ ಅಮ್ಮಂಗೆ ದೇವ್ರ ಮನೆಯಲ್ಲಿ ದೀಪ ಹಚ್ಬಿಟ್ಟು ಬಂದು ಪೂಜೆ ಕೂತ್ಕೊಳ್ಳೋಕೆ ಹೇಳಿದ್ರು. ಸೊ ನೋಡಿ, ಅಮ್ಮ ಇಲ್ಲಿ ದೀಪ ಎಲ್ಲ ಹಚ್ಚುತ್ತಾ ಇದ್ರು. ಸೊ ನಾನು ಈ ಥರ ದೇವ್ರ ಮನೇನ ಅಲಂಕಾರ ಮಾಡಿದ್ದೆ ಸಿಂಪಲಾಗಿ, because ಅಲ್ಲಿ ಪೂಜೆಗೆ ಹೂವು ಜಾಸ್ತಿ ಬೇಕಿತ್ತು ಅಂತ ಹೇಳ್ಬಿಟ್ಟು ನಾನು ದೇವ್ರ ಮನೆಗೆ ಅಷ್ಟು ಹೂವುಗಳನ್ನ ಬಳಸ್ಕೊಂಡಿರಲಿಲ್ಲ. ಸೊ ಫೈನಲಿ ಅಪ್ಪಾಜಿನೂ ಅಮ್ಮ ಪೂಜೆ ಕೂಕೊಂಡು ಕೂತ್ಕೊಂಡ್ರು. ಸೊ ಫಸ್ಟು ಗಣಪತಿ ಪೂಜೆಯಿಂದ ಸ್ಟಾರ್ಟ್ ಮಾಡಿ ಅವರಿಗೆ ಕಂಕಣ ಎಲ್ಲ ಕಟ್ಟಿ ಸ್ಟಾರ್ಟ್ ಮಾಡಿದ್ರು. ಗಣಪತಿ ಪೂಜೆ ಮಾಡಿಬಿಟ್ಟು ಆಮೇಲೆ ನವಗ್ರಹ ಪೂಜೆ ಮಾಡಿ ಆಮೇಲೆ Satyanarayana Pooja ಮಾಡಬೇಕು ಅಂತ. ಸೊ ನೋಡಿ, ಇಲ್ಲಿ ನನ್ನ ತಮ್ಮ ನನ್ನ ತಮ್ಮನ ಫ್ರೆಂಡ್ ಎಲ್ಲ ನಗ್ತಿದ್ದಾರೆ ಹಾರ ಎಕ್ಸ್ಚೇಂಜ್ ಮಾಡಬೇಕಾದ್ರೆ. ಸೊ ಇದೊಂಥರ ಏನು ಫುಲ್ಲು ಹಬ್ಬದ ವಾತಾವರಣ, ಒಂಥರ ಪಾಸಿಟಿವ್ ವೈಬ್ಸ್ ಎಲ್ಲ ಇತ್ತು ಮನೆಯಲ್ಲಿ.
ಸೊ ಗಣಪತಿ ಇದೆಲ್ಲ ಸ್ಟಾರ್ಟ್ ಮಾಡಿದ್ರು. ಫೈನಲಿ ಎಲ್ಲ ಮುಗಿದ್ಮೇಲೆ, ಕತೆ ಎಲ್ಲ ಮುಗಿದ್ಮೇಲೆ, ಸತ್ಯನಾರಾಯಣ ಕತೆ ಮುಗಿದ್ಮೇಲೆ ಮಹಾಮಂಗಳಾರತಿ ಆಯಿತು. ಸೊ ಸತ್ಯನಾರಾಯಣಂದು ಅದು ಹಾಡೆಲ್ಲ ಹೇಳ್ಕೊಂಡು ಅಮ್ಮದಿರೆಲ್ಲ ಮಂಗಳಾರತಿ ಮಾಡ್ತಾಯಿದ್ರು. ಕೊನೆಗೆ ಮಹಾಮಂಗಳಾರತಿ ಮಾಡಿಬಿಟ್ಟು ಅರ್ಚಕರು ಎಲ್ರಿಗೂ ಕೊಟ್ಟು ಕುಂಬಳಕಾಯಿ ಮನೆಗೆ ಹೊಡೆಯೋದಕ್ಕೆ ಅಪ್ಪಾಜಿಗೆ ಹೇಳಿದ್ರು. ಸೊ ನೋಡಿ ಈ ಥರ ಆಯಿತು. ನಮ್ಮ ಅಪ್ಪಾಜಿ ಫ್ರೆಂಡ್ಸ್ ಎಲ್ಲರೂ ತುಂಬ ಜನ ಬಂದಿದ್ದರು. ಅಂದರೆ ನಾವು ಕಡಿಮೆ ಜನಕ್ಕೆ ಹೇಳಿದ್ದು, ಬಟ್ Satyanarayana Pooja ಅಂದರೆ ಹೇಳಲಿಲ್ಲ ಅಂದರೂ ಹೋಗಬೇಕು ಅಂತ ಹೇಳ್ತಾರೆ. ಅಷ್ಟು ಮಹತ್ವವಾದ ಪೂಜೆ, ಎಲ್ಲ ಸಂಕಷ್ಟಗಳು ಪರಿಹಾರ ಆಗುತ್ತೆ ಅಂದರೆ ತುಂಬ ಹಿನ್ನೆಲೆಗಳಿದ್ದಾವೆ. ಸೊ ಪೂಜೆ ಎಲ್ಲ ಆಗಿ ಇಲ್ಲಿ ನಮ್ಮ ಚಿಕ್ಕಪ್ಪ ಸಜ್ಜಿಗೆ ಮಾಡಿದ್ವಿ ಅಲ್ಲ, ಅದು ಪ್ರಸಾದ ಕೊಡ್ತಾಯಿದ್ರು. ಆಮೇಲೆ ಎಲ್ಲರೂ ಊಟಕ್ಕೆ ಕೂರಿಸಿದ್ವಿ. ಸೊ ನೋಡಿ ಎಲ್ಲರೂ ಊಟ ಮಾಡ್ತಿದ್ದಾರೆ. ಸೊ ತುಂಬ ಚೆನ್ನಾಗಾಯಿತು Satyanarayana Pooja. ಸೊ ದೇವರು ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. Thank you.